ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ಕಲಬುರಗಿ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ರಾಯಚೂರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ರಾಯಚೂರು ಹಾಗೂ ಕಲಿಕೆಯ ಟಾಟಾ ಟ್ರಸ್ಟ್ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಶಾಲಾ ಪೂರ್ವ ಶಿಕ್ಷಣ ಬಲವರ್ಧನಾ ಕಾರ್ಯಕ್ರಮದ ಬಾಲಮೇಳ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಲಾಖೆಯು ಸಮುದಾಯದ ಸಹಕಾರ ಹಾಗೂ ಸಂಯೋಜನೆಯೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಗುವೇ ತಯಾರಿಸಿ ಚಟುವಟಿಕೆಯಾಧಾರಿತ ಪರಿಕರಗಳನ್ನು ಈಗ ಪ್ರದರ್ಶನಕ್ಕಿಡಲಾಗಿದೆ. ಪೋಷಕರನ್ನು ಇನ್ನಷ್ಟು ಅಂಗನವಾಡಿಗೆ ಹತ್ತಿರವಾಗಿಸುವಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಎಂದರು.
ಗಳಲ್ಲಿ ಏನೇನ್ ಚಟುವಟಿಕೆ ನಡೀತಾ ಇದೆ ಅದನ್ನ ಪೇರೆಂಟ್ಸ್ಗೆ ತೋರಿಸ್ಬೇಕು. ಅಂದ್ರೆ ಪೇರೆಂಟ್ಸ್ ಕೂಡ ನಮ್ಮ ಮಗು ಏನೇನ್ ಕಲಿತದ ಅಂಗನವಾಡಿಯಲ್ಲಿ, ಆ ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಯಾವ ರೀತಿ ಸ್ನಾಯುಗಳ ಒಂದು ಬೆಳವಣಿಗೆ ಆಗ್ತಿದೆ, ಮಗು ಯಾವ ರೀತಿಯಲ್ಲಿ ಚಟುವಟಿಕೆಯಲ್ಲಿ ಭಾಗವಹಿಸ್ತಿದೆ ಅಂತಕ್ಕಂಥದ್ರ ಬಗ್ಗೆ ಅರಿವನ್ನ ಪಾಲಕರಿಗೂ ಒಂದು ಮುಟ್ಟಬೇಕು, ಅವ್ರಿಗೂ ಕೂಡ ಗೊತ್ತಾಗ್ಬೇಕನ್ನೋ ನಿಟ್ಟಿನಲ್ಲಿ ಈ ಒಂದು ಬಾಲಮೇಳ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಆ ಇದು ಸಮುದಾಯ ಮತ್ತು ಇಲಾಖೆ ಸೈ ಒಂದು ಸಹಕಾರದಿಂದ ಮತ್ತು ಸಂಯೋಜನೆಯಿಂದ ಒಂದು ಒಂದು ಕಾರ್ಯಕ್ರಮವನ್ನ ನಾವು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಅಂತಕ್ಕಂಥದ್ದು ಒಂದು ಅದ್ಭುತ ಕಾರ್ಯಕ್ರಮ. ಯಾಕಂತಂದ್ರೆ ಇಲ್ಲಿ ಮೇಳ ಅಂತ, ಬಾಲ ಮೇಳ ಅಂದ್ರೆ ಮೇಳ ಅಂದ್ರೆ ಮಕ್ಕಳ ಮೇಳ ಇದು. ಅವ್ರು ಏನೇನ್ ಕೆಲ್ಸ ಚಟುವಟಿಕೆ ಮಾಡಿದ್ದಾರೆ ಮತ್ತು ನಮ್ಮ ಇಲಾಖೆಯಿಂದ ಅಂಗನವಾಡಿ ಶಿಕ್ಷಕರಿರ್ಬೋದು ಮತ್ತು ಟಾಟಾ ಟ್ರಸ್ಟ್ ವತಿಯಿಂದ ಏನೇನ್ ಒಂದು ಕಾರ್ಯಕ್ರಮಗಳನ್ನ, ವಸ್ತುಗಳನ್ನ ಮಾಡಿದ್ದಾರೆ, ಮೆಟೀರಿಯಲ್ಗಳನ್ನ, ಅವುಗಳನ್ನ ಶೋ ಮಾಡೋದು ಮತ್ತು ಮಕ್ಕಳು ಕೂಡ ಅವ್ರು ಮಾಡಿರ್ತಕ್ಕಂಥ ವಸ್ತುಗಳು ಕೂಡ ಇಲ್ಲಿ ಇದಾವೆ, ಅವುಗಳೆಲ್ಲ ಪ್ರದರ್ಶನವನ್ನ ಮಾಡುತ್ತಾ ಒಂದು ಅಂಗ ಪೋಷಕರನ್ನ ನಮ್ಮ ಅಂಗನವಾಡಿಯ ಹತ್ತಿರಕ್ಕೆ ತಂದು ಅವರ ಆ, ಒಂದು ಸಹಕಾರವನ್ನು ಒಂದು ಕೋರುವಂತ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು.
ಸೂಪರಿಂಟೆಂಡೆಂಟ್ ವೆಂಕಟೇಶ್ ದೇಸಾಯಿ, ಟಾಟಾ ಟ್ರಸ್ಟ್ ವ್ಯವಸ್ಥಾಪಕ ತಾರಾ ಸಿಂಗ್ ಜಾಧವ್, ಗಿಲೆಸ್ ಗುರು ಶಿಶು ಅಭಿವೃದ್ಧಿ ಅಧಿಕಾರಿ ಮಹೇಶ್ ನಾಯಕ್, ಹಿರಿಯ ಮೇಲ್ವಿಚಾರಕಿಯಾದ ಮಹಾಲಿಂಗಮ್ಮ, ಸುರೇಖಾ, ಸ್ತ್ರೀ ಶಕ್ತಿ ಒಕ್ಕೂಟದ ಅಧ್ಯಕ್ಷೆ ಈರಮ್ಮ, ಎಲ್ಬಿಎಸ್ ನಗರ ವಲಯ ಮೇಲ್ವಿಚಾರಕಿ ಭಾರತಿ ಬಾಯಿ, ಚನ್ನಮ್ಮ, ಮಲ್ಲಮ್ಮ, ಬಸಮ್ಮ, ತಾಹೆರಾ ಸುಲ್ತಾನ, ಗಂಗಮ್ಮ, ಅಮರಮ್ಮ, ಸುರೇಖಾ ಸೇರಿದಂತೆ ಎಲ್ಬಿಎಸ್ ನಗರ ವಲಯದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು, ಮಕ್ಕಳು ಹಾಗೂ ಪೋಷಕರು ಭಾಗವಹಿಸಿದ್ದರು. ಭಾರತಿಬಾಯಿ ಸ್ವಾಗತಿಸಿದರು. ಅಂಗನವಾಡಿ ಕಾರ್ಯಕರ್ತೆ ರೇಷ್ಮಾ ನಿರೂಪಣೆ ಮಾಡಿದರು. ಮಂಜುಳಾ ವಂದಿಸಿದರು.